ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ದೇವಜನರೇ, ದೇವರನ್ನ ಪ್ರೀತಿಸಿ ಆತನನ್ನೇ ಆಶ್ರಯ ಮಾಡಿಕೊಂಡು, ಆತನನ್ನೇ ಆಧಾರ ಮಾಡಿಕೊಂಡು, ಕಷ್ಟವಾಗಲಿ ಸುಖವಾಗಲಿ ಆತನೇ ನನ್ನ ದೇವರು ಎಂದು ನಂಬುತ್ತಿರುವಂಥ ನಿಮ್ಮೆಲ್ಲರನ್ನ ಲೋಕರಕ್ಷಕನು, ನಮ್ಮನ್ನು ಪ್ರೀತಿಸುವವನಾಗಿರುವಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ನೀವು ಚೆನ್ನಾಗಿದ್ದೀರಲ್ವ? ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪ್ರಿಯ ದೇವಜನವೇ, ನಮ್ಮ ಹಾಡು ಭಾಷೆಯಲ್ಲಿ ಒಂದು ಗಾದೆಯನ್ನು ಹೇಳುತ್ತಾರೆ. ಅದೇನೆಂದರೆ, ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳುತ್ತಾರೆ. ಒಂದು ಕುಟುಂಬವಾಗಲಿ, ಒಂದು ಮನುಷ್ಯನಾಗಲಿ, ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಅದು ಸರ್ವತೋಮುಖ ಬೆಳವಣಿಗೆಯಾಗಬೇಕಾದರೆ ಯಾರದೋ ಒಬ್ಬರ ಕಷ್ಟಾರ್ಜಿತ ಸಾಲದು, ಒಂದು ವಿಭಾಗದ ಆದಾಯ ಸಾಲದು. ಎಲ್ಲ ವಿಭಾಗಗಳಲ್ಲಿ ಆದಾಯ ಬಂದರೇನೆ ಅದು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಮನುಷ್ಯರಾದಂಥ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಯಾವುದೋ ಒಂದರಲ್ಲಿ ಆದಾಯ ಮಾಡಿ ಮಿಕ್ಕ ಎಲ್ಲವೂ ಕೂಡ ಖರ್ಚಾಗ್ತಾ ಇದ್ರೆ ನಮ್ಮ ಕೈಯಲ್ಲಿ ಉಳಿಯೋದಿಲ್ಲ. ಆದುದರಿಂದ ಎಲ್ಲ ವಿಭಾಗದಲ್ಲಿ ನಮಗೆ ಆದಾಯ ಬಂದ್ರೇನೆ ಬೆಳವಣಿಗೆ ಆಗೋದು. ದೇವರ ವಾಕ್ಯ ಈ ದಿನ ಆಶೀರ್ವಾದದ ಕುರಿತು ನಮಗೆ ಏನು ಹೇಳುತ್ತದೆಂದು ವಾಕ್ಯದ ಮೂಲಕವಾಗಿ ತಿಳಿದುಕೊಳ್ಳೋಣವ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತ ಆರನೆಯ ಅಧ್ಯಾಯ ಅದರ ಐದನೆಯ ವಚನ. ದೇವಭಕ್ತಿಯನ್ನ ಬೋಧಿಸುತ್ತಿದ್ದ ಜಕರ್ಯನ ಜೀವಮಾನದಲ್ಲಿ ಅವನು ದೇವರನ್ನು ಅವಲಂಬಿಸಿಕೊಂಡಿದ್ದನು. ಹೀಗೆ ಅವಲಂಬಿಸಿದ್ದ ಕಾಲದಲ್ಲೆಲ್ಲ ದೇವರಾದ ಯೆಹೋವನು ಅವನನ್ನ ಅಭಿವೃದ್ಧಿಗೆ ತಂದನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದ ಈ ಒಂದು ಸಂದೇಶ ಕೊನೆಯವರೆಗೂ ನೀವು ಕೇಳಿಸಿಕೊಳ್ಳಿ. ಯಾವುದೋ ಒಂದು ಸ್ವಲ್ಪ ಸಮಯ ಕೇಳಿಸಿಕೊಂಡು ನೀವು ಹೋದರೆ ಅದರ ತಾತ್ಪರ್ಯ ಏನು ಅಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಸಮಯ, ಒಂದಿಪ್ಪತ್ತು ನಿಮಿಷ ದೇವರಿಗಾಗಿ ಮೀಸಲಾಗಿಡಿರಿ. ಇಪ್ಪತ್ನಾಲ್ಕು ಗಂಟೆ ದೇವರು ನಿಮಗೆ ಕೊಟ್ಟಿರುವಾಗ ಇಪ್ಪತ್ನಾಲ್ಕು ನಿಮಿಷ ದೇವರಿಗಾಗಿ ನೀವು ಕೊಡಲಿಕ್ಕೆ ಬಯಸುವುದಿಲ್ಲವೋ? ಖಂಡಿತ ನೀವು ಬಯಸಬೇಕು. ಸಮಯವನ್ನು ತೆಗೆದುಕೊಂಡು ಪೂರ್ಣ ಸಂದೇಶವನ್ನು ಕೇಳಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಈ ಒಂದು ವಾಕ್ಯ ಭಾಗದಲ್ಲಿ ನೀವು ಗಮನಿಸಿರಿ, ದೇವಭಕ್ತನಾದಂಥ ಜಕರ್ಯನ ಕುರಿತಾಗಿ ಮಾತನಾಡುತ್ತಾ ಇದೆ.
ಇವನು ಜಕರಿಯನು ಏನು ಮಾಡುತ್ತಾ ಇದ್ದ? ಇವನ ಕಸುಬೇನು ಅಂದರೆ ದೇವಭಕ್ತಿಯನ್ನ ಬೋಧಿಸುತ್ತಿದ್ದ ಬೋಧಕ, ಇಲ್ಲವೇ ಸಾಧಾರಣ ಭಾಷೆಯಲ್ಲಿ ಕೆಲವು ಸಭೆಗಳಲ್ಲಿರುವ ಪಾಸ್ಟರ್ ರೀತಿಯಲ್ಲಿ, ಮಹಾಯಾಜಕನ ರೀತಿಯಲ್ಲಿ, ಫಾದರ್ನ ರೀತಿಯಲ್ಲಿ, ಬ್ರದರ್ನ ರೀತಿಯಲ್ಲಿ ಆತನು ಕೆಲಸ ಮಾಡ್ತಾ ಇದ್ದ. ಕೆಲವು ಸಾರಿ ಸೇವೆಗೆ ಬರುವಂಥ ವ್ಯಕ್ತಿಗಳು ದೇವರನ್ನ ನಂಬಿದ ಮಕ್ ವ್ಯಕ್ತಿಗಳನ್ನು ನೋಡಿ, ಹೋ ಇವರು ದೇವರ ಮಕ್ಕಳಲ್ಲವೇ, ಸೇವೆ ಮಾಡೋರಲ್ಲವೇ, ಇವರಿಗೆಲ್ಲ ಯಾಕೆ ಇದು, ಇವರಿಗೆ ಹೇಗೆ ಬಂತು ಇದು ಎಂದು ಪ್ರಶ್ನೆ ಕೇಳುತ್ತಾರೆ. ದೇವಜನವೇ, ದೇವರ ಸೇವಕರಾಗಿರಲಿ, ದೇವರ ಭಕ್ತರಾಗಿರಲಿ, ನಮ್ಮ ಕುರಿತು ದೇವರು ನಾವು ಬಾಲವಾಗಿರಬೇಕು, ಬಡವರಾಗಿರಬೇಕು, ಬಲಹೀನರಾಗಿರಬೇಕೆಂದು ದೇವರು ಆಶಿಸುವುದಿಲ್ಲ. ತನ್ನ ಮಕ್ಕಳು ಎಲ್ಲ ವಿಷಯದಲ್ಲಿ ಚೆನ್ನಾಗಿರಬೇಕು, ನ್ಯಾಯಯುತವಾಗಿ, ನೀತಿಯುಳ್ಳವರಾಗಿ, ಆದಾಯವುಳ್ಳವರಾಗಿರಬೇಕೆಂದು ದೇವರು ಆಶಿಸುವಂತವನು ಆಗಿದ್ದಾನೆ. ಈತನ ಕಸುಬು, ಜಕರ್ಯನ ಕಸುಬು ದೇವ ಭಕ್ತಿಯನ್ನ ಬೋಧಿಸುತ್ತಿದ್ದ. ಆದರೆ ಈತನು ಜೀವಮಾನದಲ್ಲಿ ಅವನು ದೇವರನ್ನ ಅವಲಂಬಿಸಿಕೊಂಡಿದ್ದನು. ಇದು ಬಹಳ ಮುಖ್ಯ ಕಾರ್ಯ. ನಾವು ಬೋಧಕರಾಗಿರಬಹುದು, ತಂದೆ ತಾಯಿಗಳಾಗಿರಬಹುದು, ಕೆಲಸ ಮಾಡುತ್ತಿರಬಹುದು, ಅದು ಸೆಕ್ಯುಲರ್ ಫೀಲ್ಡೋ ಬೇರೆ ಯಾವುದೋ ಫೀಲ್ಡಲ್ಲಿ ನಾವು ಒಂದು ವೇಳೆ ಒಂದು ವೇಳೆ ನಾವು ಆ ಕೆಲಸ ಮಾಡುತ್ತಿದ್ದಿರಬಹುದು. ಆದರೆ ಪ್ರಿಯ ದೇವಜನವೇ, ಆ ಸ್ಥಳದಲ್ಲಿ ನೀತಿ ನ್ಯಾಯ ಧರ್ಮದಿಂದ ಇದ್ದರೆ, ದೇವರನ್ನು ನಾವು ಅವಲಂಬಿಸಿಕೊಂಡು ಇದ್ದರೆ ಖಂಡಿತವಾಗಿ ದೇವರು ನಮಗೆ ಸಹಾಯ ಮಾಡುತ್ತಾರೆ. ದೇವರ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತದೆ, ಈ ಜಕರಿಯನು ಜೀವಮಾನದಲ್ಲಿ ಅವನು ದೇವರನ್ನ ಅವಲಂಬಿಸಿಕೊಂಡಿದ್ದನು. ಹೀಗೆ ಅವಲಂಬಿಸಿಕೊಂಡಿದ್ದ ಕಾಲದಲ್ಲೆಲ್ಲ ದೇವರಾದ ಯೆಹೋವನು ಅವನನ್ನ ಅಭಿವೃದ್ಧಿಗೆ ತಂದನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನ ಗಮನಿಸಿ ನೋಡಿರಿ. ಅವನು ಎಲ್ಲಿಯವರೆಗೂ ಅವನ ಜೀವಮಾನದಲ್ಲಿ ದೇವರನ್ನ ಅವಲಂಬಿಸಿಕೊಂಡಿದ್ದನೋ, ಹೀಗೆ ಅವಲಂಬಿಸಿದ್ದ ಕಾಲದಲ್ಲೆಲ್ಲ ದೇವರಾದ ಯೆಹೋವನು ಅವನನ್ನ ಅಭಿವೃದ್ಧಿಗೆ ತಂದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಅವನು ಅಭಿವೃದ್ಧಿಗೆ ಬಂದಂತ ವಿಚಾರ ಅವನ ಸ್ವಕಷ್ಟ ಅಲ್ಲ, ದೇವರ ಕೃಪೆ. ಒಬ್ಬ ಮನುಷ್ಯನು ಮೇಲಕ್ಕೆ ಬರಬೇಕಾದರೆ, ಒಬ್ಬ ಮನುಷ್ಯನು ಉನ್ನತಿಗೆ ಬರಬೇಕಾದರೆ ಅವನ ಮೇಲೆ ದೇವರ ದಯೆ ಇರಬೇಕು. ದೇವರ ದಯೆ ಇಲ್ಲದೆ ನಾವು ಎಷ್ಟು ದುಡಿದರೂ, ಎಷ್ಟು ಪ್ರಯಾಸಪಟ್ಟರೂ, ಎಷ್ಟು ಕಷ್ಟಪಟ್ಟರೂ ಕೂಡ ನಮಗೆ ಅದು ಉಳಿಯುವುದಿಲ್ಲ ಎಂಬುದು ಮಾತ್ರ ಸತ್ಯವಾದಂಥ ಕಾರ್ಯವಾಗಿದೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ದೇವರ ಭಕ್ತನಾದಂಥ ಜಕರ್ಯನಂತೆ ದೇವರನ್ನ ಅವಲಂಬಿಸಿಕೊಂಡಿದ್ದೇವಾ ಎಂಬುದು ನಾವು ನೋಡಬೇಕಾದಂಥ ಕಾರ್ಯವಾಗಿದೆ.
ದೇವರನ್ನು ಆಶ್ರಯಿಸಿದಂಥವರು ಖಂಡಿತವಾಗಿಯೂ ಜೀವಮಾನದಲ್ಲಿ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನು ಉನ್ನತಿಗೆ ತರಬೇಕೆಂದು ಆತನು ಆಶಿಸುತ್ತಾನೆ. ಈ ವಾಕ್ಯದಲ್ಲಿ ನೋಡಿದ ಹಾಗೆ ಜಕರಿಯನು ಅವನ ಕಸುಬು ದೇವಭಕ್ತಿಯನ್ನು ಬೋಧಿಸುತ್ತಿದ್ದು, ಆದರೆ ಅವನು ದೇವರನ್ನ ಅವಲಂಬಿಸಿಕೊಂಡಿದ್ದನು. ಎಲ್ಲಿಯವರೆಗೂ ಆತನು ದೇವರನ್ನ ಅವಲಂಬಿಸಿಕೊಂಡಿದ್ದನೋ ಅಲ್ಲಿಯವರೆಗೂ ದೇವರು ಅವನನ್ನ ಅಭಿವೃದ್ಧಿಗೆ ತಂದನು. ಬೈಬಲಲ್ಲಿ ನೀವು ನೋಡುವಾಗ ಸಾಧಾರಣವಾಗಿ ಆ ಕಾಲಗಳಲ್ಲಿ ಆಶೀರ್ವಾದವನ್ನ ಕುರಿ ಹಿಂಡು ಇಲ್ಲವೇ ಒಂದು ನಾವು ನೋಡುತ್ತೇವೆ ಪ್ರಾಣಿ ಪಕ್ಷಿಗಳಿಗೆಲ್ಲ ಹೋಲಿಕೆ ಮಾಡುತ್ತಿದ್ದರು. ನೀವು ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ ಮೂವತ್ತನೇ ಅಧ್ಯಾಯ ಒಂಬತ್ತನೇ ವಚನವನ್ನು ಓದುವಾಗ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂತಾನ, ಪಶು, ವ್ಯವಸಾಯಗಳನ್ನು ಹೆಚ್ಚಿಸಿ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಪಡಿಸಿ ನಿಮಗೆ ಮೇಲನ್ನುಂಟು ಮಾಡುವನು ಎಂದು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಗಮನಿಸಿದಿರ? ಇಲ್ಲಿ ಹೇಳುತ್ತಿರುವಂಥ ಮಾತು, ದೇವರು ಕರುಣಿಸಿದ ಆ ಕಾಲದಲ್ಲಿ ಸಂತಾನವನ್ನ, ಪ್ರತ್ಯೇಕವಾಗಿ ಎಷ್ಟೋ ಜನಕ್ಕೆ ಸಂತಾನವಿಲ್ಲ, ಅದು ದೇವರ ದಯೆ ಎಂದು ದೇವರ ವಾಕ್ಯ ಹೇಳುತ್ತದಲ್ಲವೇ? ಅದು ಒಂದು ರೀತಿಯಾದಂಥ ಸಂಪತ್ತು. ಸಂತಾನ ಭಾಗ್ಯ ಎಂಬುದು ಸಂಪತ್ತು. ಬೈಬಲಲ್ಲಿ ಎಷ್ಟೋ ಜನರು ಬಂಜೆಯರಿದ್ದರು, ಮಕ್ಕಳಿಲ್ಲದ ಸಾರಾ, ಹನ್ನಳು, ಎಲಿಜಬೆತಳು ಇವರನ್ನೆಲ್ಲ ನೋಡುತ್ತಾ ಇದ್ದೇವೆ. ಆದರೆ ಸಂತಾನ ಎಂಬುದು ಕೂಡ ಒಂದು ಸಂಪತ್ತು. ನಿಮಗೂ ಕೂಡ ದೇವರು ಸಂಪತ್ತು ಕೊಟ್ಟಿದ್ದಾನಲ್ಲ. ಕೆಲವರಿಗೆ ನಿಮ್ಮಲ್ಲಿ ಇನ್ನೂ ಸಂಪತ್ತು ದೇವರಿಂದ ಸಿಗದೇ ಇರಬಹುದು. ಅದರ ನಂತರ ಹೇಳುತ್ತಾ ಇದೆ ಪಶು, ಅಂದರೆ ಯಾವುದೇ ರೀತಿಯಾದಂಥ ಪಶು. ನೀವು ನೋಡುತ್ತೀರಿ ಯೋಬನ ಗ್ರಂಥದ ಮೊದಲನೇ ಅಧ್ಯಾಯದಲ್ಲಿ ಊಚ್ ದೇಶದಲ್ಲಿ ಇದ್ದಂಥ ಯೋಬನು ಆ ಊಚ್ ದೇಶದಲ್ಲೆಲ್ಲ ಬಹಳ ಶ್ರೀಮಂತನು, ಬಹಳ ಹಣವಂತನು, ಹೆಸರುವಾಸಿಯಾಗಿದ್ದನು ಎಂದು ನೋಡುತ್ತಾ ಇದ್ದೇವೆ. ಅವನು ದೇವಭಕ್ತನಲ್ಲವೇ? ಊಚ್ ದೇಶದಲ್ಲೆಲ್ಲ ಹಣವಂತನು, ಶ್ರೀಮಂತನು, ಹೆಸರುವಾಸಿಯಾಗಿದ್ದನು. ಅಬ್ರಹಾಮನನ್ನ ತೆಗೆದುಕೊಳ್ಳಿರಿ, ಈಸಾಕನನ್ನ ತೆಗೆದುಕೊಳ್ಳಿರಿ, ದಾವೀದನನ್ನ ತೆಗೆದುಕೊಳ್ಳಿರಿ, ಸೊಲೊಮೋನನನ್ನ ತೆಗೆದುಕೊಳ್ಳಿರಿ, ಎಲ್ಲರೂ ಶ್ರೀಮಂತರಾಗಿದ್ದರು. ದೇವರು ಅನುಗ್ರಹಿಸಿ ಕೊಡುವಂಥ ಆಶೀರ್ವಾದವು ಒಳ್ಳೆಯದೇ, ನ್ಯಾಯವಾಗಿ ಸಂಪಾದಿಸಿದ್ದು ಒಳ್ಳೆಯದೇ. ಅದು ಇವರಿಗೆ ಪಶು ವ್ಯವಸಾಯಗಳ ಮೂಲಕವಾಗಿ ಬರುತ್ತಿತ್ತು. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಸಹೋದರಿ, ಸಾಲಬಾಧೆಗಳಿಂದ ನೀವು ನೊಂದು ಹೋಗುತ್ತಿರಬಹುದು. ಹೌದು, ಒಬ್ಬರು ದುಡಿಯಬೇಕು, ಉಳಿದವರೆಲ್ಲ ತಿನ್ನಬೇಕು. ಒಬ್ಬರ ಆದಾಯ ನಿಂತರೆ ಕುಟುಂಬದ, ಅದೇನು ಹೇಳ್ತಾರಲ್ಲ, ಕುಟುಂಬದ ಉನ್ನತಿಯೇ ಬಿದ್ದು ಹೋದ ಹಾಗೆ ಆಗುತ್ತದೆ.
ಯಾವಾಗ ನಾವು ಸರ್ವರು ಒಂದು ವೇಳೆ ಮನೆಯಲ್ಲಿ ಎಲ್ಲರೂ ದುಡಿದರೆ ಕೈಯಲ್ಲಿ ಉಳಿಯುತ್ತದೆ. ಆದರೆ ಅನೇಕರು ಅದನ್ನು ಬರೀ ತಿನ್ನುವುದು ಮಾತ್ರವಾದರೆ ಅದು ನಮಗೆ ಉಳಿಯುವುದಿಲ್ಲ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ಕುಟುಂಬದಲ್ಲಿಯೂ ಕೂಡ ಇದೇ ರೀತಿಯಲ್ಲಿ ಒಬ್ಬರು ಕಷ್ಟಪಡಬೇಕು, ಉಳಿದವರೆಲ್ಲರಿಗೂ ಪೋಷಣೆ ಮಾಡಬೇಕು. ಆದರೆ ಅವರು ಆ ರಾತ್ರಿ ಹಗಲು ದುಡಿದರೂ ಕೂಡ ಸಾಕಾಗೋದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಹನಿ ಹನಿ ಸೇರಿದರೆ ಹಳ್ಳಾನೆ. ಎಲ್ಲರೂ ಕೈ ಜೋಡಿಸಿ ಹಣ ಉಳಿಸಬೇಕು, ಇಲ್ಲವೇ ಗಳಿಸಬೇಕು. ನಾವೊಂದು ವೇಳೆ ದುಡಿಯೋದೇ ಇಲ್ಲ, ನಾವು ಬರೀ ಖರ್ಚು ಮಾಡ್ತೀವಿ ಅಂತ ಹೇಳಿದರೆ ಯಾವುದೇ ಪ್ರಯೋಜನ ಉಂಟಾಗುವುದಿಲ್ಲ. ಬೆಳೆ ಬೆಳೆಯುವಂಥವರನ್ನ ನೋಡಿರಿ, ವ್ಯವಸಾಯ ಮಾಡುವಂಥವರನ್ನ, ಕೇವಲ ಅವರು ವ್ಯವಸಾಯವನ್ನು ನಂಬಿಕೊಂಡಿರುವುದಿಲ್ಲ. ಅವರ ಮನೆಯಲ್ಲಿ ಪಶುಗಳನ್ನ, ಕುರಿಗಳನ್ನ, ಕೋಳಿಗಳನ್ನ ಸಾಕುತ್ತಾರೆ. ಕಾರಣ ಏನು? ಒಂದು ವೇಳೆ ಅವರ ಜೀವಿತಕ್ಕೆ ವ್ಯವಸಾಯದಲ್ಲಿ ಒಂದು ವೇಳೆ ಏನು ಉಳಿಯದೆ ಹೋದರೆ ಅವರು ಸಾಕಿರುವಂಥ ಹಸುವಿನಿಂದ, ಕುರಿಗಳಿಂದ, ಕೋಳಿಗಳಿಂದ ಅವರಿಗೆ ಆದಾಯವು ಬಂದು ಅವರ ಜೀವಿತವು ಸರಾಗವಾಗಿ ಸಾಗುತ್ತದೆ. ಈ ದಿನಗಳಲ್ಲಿ ನಾವು ಕೆಲವರು ಏನು ಮಾಡ ಒಂದನ್ನೇ ನಂಬಿಕೊಂಡಿರುತ್ತಾರೆ, ಒಬ್ಬರನ್ನೇ ನಂಬಿಕೊಂಡಿರುತ್ತಾರೆ, ಅದು ಆಶೀರ್ವಾದವಾಗುವುದಿಲ್ಲ. ಮುಂದಿನ ವಾಕ್ಯಗಳಲ್ಲಿ ನಾನು ನಿಮಗೆ ತೋರಿಸುತ್ತೇನೆ. ಅದರ ಮುಂಚೆ ಮತ್ತೆ ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯದಲ್ಲಿ, ಯೆಹೋವನು ನಿಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿದ ಮೇರೆಗೆ ನಿಮಗೆ ಕೊಡುವ ದೇಶದಲ್ಲಿ ಆತನು ನಿಮಗೆ ಸಂತಾನ, ಪಶು, ವ್ಯವಸಾಯಗಳ ಸಮೃದ್ಧಿಯನ್ನುಂಟು ಮಾಡುವನು ಎಂದು ಹೇಳುತ್ತಾ ಇದೆ. ಸೇಮ್ ವಾಕ್ಯ ಎರಡು ಒಂದೇ ರೀತಿ ಇದ್ದರೂ ಕೂಡ ಇದು ಇಪ್ಪತ್ತೆಂಟನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಮುಂಚಿತವಾಗಿ ಹೇಳುತ್ತಾ ಇದೆ, ನಿಮಗೆ ದೇವರು ಸಂತಾನ, ಪಶು, ವ್ಯವಸಾಯಗಳ ಸಮೃದ್ಧಿಯನ್ನುಂಟು ಮಾಡುವನು ಎಂದು ಹೇಳುತ್ತಾ ಇದೆ. ಈ ಕಾಲಗಳಲ್ಲಿ ಒಂದು ವೇಳೆ ನಾವೇನು ಒಂದು ವೇಳೆ ಪಶು ವ್ಯವಸಾಯಗಳನ್ನು ಮಾಡದೆ ಹೋಗ್ಬೋದು, ನಿಮ್ಮಲ್ಲಿ ಕೆಲವರು ವ್ಯವಸಾಯ ಮಾಡುತ್ತಾ ಇರಬಹುದು. ಆದರೆ ಪ್ರಿಯ ದೇವಜನವೇ, ಒಂದರಲ್ಲೇ ಅಲ್ಲ, ದೇವರು ಯಾವುದೋ ಮೂಲಕವಾಗಿ ನಿಮಗೂ ಆಶೀರ್ವಾದ ಉಂಟು ಮಾಡಬೇಕಲ್ವಾ? ಕೆಲವು ಸಾರಿ ನಮಗೆ ಸ್ಯಾಲರಿಯಲ್ಲಿ ಐನೂರು ರೂಪಾಯಿ ಇಂಕ್ರಿಮೆಂಟ್ ಕೊಡಬಹುದು. ಒಂದು ವೇಳೆ ತುಂಬಾ ಕಷ್ಟ ಪಡ್ತಾ ಇರಬಹುದು, ನಿಮ್ಮ ಮನೆಯಲ್ಲಿ ಮಗನು ಮಾತ್ರ ದುಡಿತಾ ಇರಬಹುದು, ಮಗಳು ಮಾತ್ರ ಸ್ವಲ್ಪ ದುಡಿತಾ ಇರಬಹುದು. ಸ್ವಲ್ಪ ಆದಾಯ, ಹೆಚ್ಚು ಖರ್ಚು, ಬಾಡಿಗೆ ಕಟ್ಟಬೇಕು, ಊಟವನ್ನು ಮಾಡಬೇಕು, ಮಕ್ಕಳ ಫೀಸನ್ನು ನೋಡಿಕೊಳ್ಳಬೇಕು, ಅನೇಕ ವಿಧವಾದಂಥ ಕಾರ್ಯಗಳು ನಿಮ್ಮ ಕುಟುಂಬದಲ್ಲಿ ಇರುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಪ್ರಿಯ ದೇವಜನವೇ, ಒಂದು ಕುಟುಂಬ ಉನ್ನತಿಗೆ ಬರಬೇಕಾದರೆ ದೇವರ ಅನುಗ್ರಹವು ಬಹಳ ಮುಖ್ಯವಾದಂಥ ಕಾರ್ಯವಾಗಿದೆ. ಇಲ್ಲಿ ಹೇಳುತ್ತಿರುವಂಥ ಮಾತು ಪೂರ್ವಕಾಲ ವೃತ್ತಾಂತ ಆರು ಇಪ್ಪತ್ತಾರು ಐದರಲ್ಲಿ ನಾನು ಓದಿದ ಹಾಗೆ, ಯೆಹೋವನು ಅವನನ್ನ ಅಭಿವೃದ್ಧಿಗೆ ತಂದನು. ಯೋಬನಾಗಿರಬಹುದು, ಅಬ್ರಹಾಮನು, ಇಸಾಕನು, ದಾವೀದನು, ಇವರು ಯಾರೇ ಆಗಿರಬಹುದು, ಉನ್ನತಿಗೆ ಬರಬೇಕಾದ್ರೆ ಹಿಜ್ಕೀಯನನ್ನ ದೇವರು ಆಶೀರ್ವದಿಸಿದನು. ನಾವು ನೋಡುತ್ತಾ ಇದ್ದೀವಿ, ಇನ್ನು ಅನೇಕ ಅರಸರುಗಳನ್ನ ದೇವರು ಅಭಿಷೇಕ ಮಾಡಿದನು, ಅಭಿವೃದ್ಧಿಪಡಿಸಿದನು.
ದೇವರು ಆಶೀರ್ವಾದ ಕೊಡಲಿಕ್ಕೆ ನಿಶಕ್ತನು ಅಲ್ಲ, ಆತನು ಆತನು ಶಕ್ತನಾಗಿದ್ದಾನೆ. ಆದರೆ ಏನಾಗುತ್ತದೆ ಗೊತ್ತಾ? ಅನೇಕ ಸಂದರ್ಭಗಳಲ್ಲಿ ನಾವು ದೇವರನ್ನ ಅವಲಂಬಿಸದೇ ಇರುವುದಿಲ್ಲ, ಅವಲಂಬಿಸುವುದಿಲ್ಲ. ಅವಲಂಬಿಸುವುದಂದ್ರೆ ಆತನ ಮಾತಿನ ಮೇರೆಗೆ ನಾವು, ಆತನ ಚಿತ್ತದ ಮೇರೆಗೆ ನಾವು ಯಾವುದನ್ನು ಮಾಡುವುದಿಲ್ಲ. ವ್ಯವಸಾಯ ಮಾಡುವಂಥವರು ಅವರಿಗಿಷ್ಟ ಬಂದ ಬೆಳೆಯನ್ನು ಇಷ್ಟವಾದಂಥ ರೀತಿಯಲ್ಲಿ ಹಾಕುತ್ತಾ ಇರುತ್ತಾರೆ. ಹೌದು, ನನಗೆ ತುಂಬ ಪರಿಣಿತಿ ಇದೆ, ನನಗೆ ಜ್ಞಾನ ಇದೆ, ನನಗೆ ತಿಳುವಳಿಕೆ ಇದೆ, ನನಗೆ ಬುದ್ಧಿ ಇದೆ, ನನ್ನ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಗೊತ್ತು, ನಾನು ಹೇಗೆ ವ್ಯವಸಾಯ ಮಾಡಬೇಕು ಗೊತ್ತು, ಹಣವನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಗೊತ್ತು ಅಂತ ನೀವು ಅಂದುಕೊಳ್ಳಬಹುದು. ಪ್ರಿಯ ದೇವಜನವೇ, ಜ್ಞಾನೋಕ್ತಿ ಮೂರು ಐದು ಹೇಳಿದರ ಪ್ರಕಾರವಾಗಿ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು, ಆಗ ಆತನ ಮೇಲೆ ನೀವು ಹಾಕಿದ ಭಾರದಿಂದ ಆತನೇ ಎಲ್ಲವನ್ನು ಸರಾಗ ಮಾಡುವನು. ನಿಮ್ಮ ಕುಟುಂಬಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ನಿಮ್ಮ ತೀರ್ಮಾನ, ನನ್ನ ತೀರ್ಮಾನ, ನನ್ನ ನಮ್ಮ ಕಣ್ಣಿಗೆ ನಮ್ಮ ದೃಷ್ಟಿಗೆ ತಕ್ಕಂತೆ ಇರಬಹುದು. ಅದು ಒಳ್ಳೆಯದಲ್ಲ. ದೇವರ ದೃಷ್ಟಿಗೆ ತಕ್ಕಂತೆ ಇರಬೇಕೆಂಬುದು ದೇವರ ಹಂಬಲವಾಗಿದೆ. ಅವಲಂಬಿಸಿಕೊಂಡಿರುವುದು ಅಂದರೆ ಅದರ ಅರ್ಥ ಏನು ಗೊತ್ತಾ? ಹಾತುಕೊಂಡಿರುವುದು. ಅಭಿವೃದ್ಧಿ ಎಂಬುದು ದೇವರಿಂದ ಬರುವಂಥದ್ದಾಗಿದೆ. ದೇವರಿಂದ ಬರದೇ ಇರುವಂಥ ಆಶೀರ್ವಾದ ಅಭಿವೃದ್ಧಿ ವ್ಯರ್ಥವಾಗುತ್ತದೆ. ವಾಕ್ಯವನ್ನು ಕೇಳುತ್ತಿರುವಿರಾ? ಅರ್ಥವಾಗ್ತಾ ಇದೆಯಾ? ಕೆಲವರ ಜೀವಿತದಲ್ಲಿ ಹೌದು, ನಾವು ದುಡಿಮೆಯ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಆದಾಯ ಕಡಿಮೆ, ಖರ್ಚು ಜಾಸ್ತಿ ಅನ್ನುತ್ತಿದ್ದೀರಾ. ನೀವು ದುಡಿಯದೇ ಹೋದರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿರಿ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಜೀವಿತದಲ್ಲಿ ಸಾಲಗಳಾಗುತ್ತವೆ, ಕಷ್ಟ ಆಗುತ್ತದೆ, ದುಡಿಯುವವರು ಸುಮ್ಮನೆ ಕೂತು ಬಿಡುತ್ತಾರೆ, ಅವರಿಗೂ ಸಾಕಾಗಿ ವಯಸ್ಸಾಗ್ಬಿಡುತ್ತದೆ. ಇಂತಹ ಸಂದರ್ಭಗಳಲ್ಲಿ ನೀವು ನಾನು ಏನು ಮಾಡಬೇಕು ಗೊತ್ತಾ? ನಾವು ದೇವರ ಮೊರೆ ಹೋಗಬೇಕು, ದೇವರನ್ನು ಅವಲಂಬಿಸಬೇಕು. ನಾವು ನೋಡುತ್ತೇವೆ, ಹಳೆಯ ಒಡಂಬಡಿಕೆಯಲ್ಲಿ ಒಂದು ವಿಧವೆ ತನ್ನ ಗಂಡನು ಸಾಲ ಮಾಡಿ ಸತ್ತು ಹೋದನು. ಆತನ ಮಕ್ ಆಕೆಯ ಮಕ್ಕಳನ್ನ ಸಾಲಕ್ಕೆ ದಾಸರಾಗಿ ಹಿಡ್ಕೊಂಡು ಹೋಗಲಿಕ್ಕೆ ಬಂದಿದ್ದಾರೆ. ಅಂಥವರನ್ನು ಬಿಡಿಸುವುದಕ್ಕಾಗಿ ದೇವರು ತನ್ನ ಭಕ್ತನನ್ನು ಕಳುಹಿಸಿ ಸ್ವಲ್ಪ ಮೊಗದಲ್ಲಿರುವಂಥ ಎಣ್ಣೆ, ಸ್ವಲ್ಪ ಹಿಟ್ಟು ಇತ್ತು, ಸ್ವಲ್ಪ ಎಣ್ಣೆ ಹಿಟ್ಟಲ್ಲ, ಎಣ್ಣೆ ಒಂದು ಒಂದು ಸ್ವಲ್ಪ ಇದ್ದದ್ದು ಪಾತ್ರೆಗಳನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಒಯ್ದು, ಇನ್ನು ಸಾಲವನ್ನು ತೀರಿಸು, ಉಳಿದದ್ದನ್ನು ನಿನ್ನ ಜೀವಿತಕ್ಕೆ ಇಟ್ಟುಕೋ ಎಂದು ಹೇಳಿ ಪ್ರವಾದಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಆ ರೀತಿಯಾಗಿ ಸಾಲ, ಕೊರತೆ, ಸಂಕಷ್ಟ ಇರಬಹುದು. ದೇವರಿಗೆ ಗೊತ್ತು, ದೇವರಿಗೆ ನಿಮ್ಮ ಪರಿಸ್ಥಿತಿ ಚೆನ್ನಾಗಿ ಗೊತ್ತುಂಟು. ಅವಲಂಬಿಸಿರಿ, ದೇವರನ್ನ ಅವಲಂಬಿಸಿರಿ. ಅದು ಆಶೀರ್ವಾದ ಆಗಿರಬಹುದು, ಆರೋಗ್ಯ ಆಗಿರಬಹುದು. ಯಾರು ದೇವರನ್ನ ಅವಲಂಬಿಸುತ್ತಾರೋ ಅವರಿಗೆ ದೇವರು ಅನುಗ್ರಹಿಸುತ್ತಾನೆ. ಇಲ್ಲಿ ಜಕರಿಯನ ದೇವರು ಬೋಧಕನಾಗಿದ್ದರೂ ಕೂಡ ದೇವರು ಅವನ ಆಶೀರ್ವದಿಸಿದನು. ದೇವಜನವೇ, ಯೆರೆಮೀಯನ ಗ್ರಂಥದಲ್ಲಿ ಮೂವತ್ತ ಎರಡನೇ ಅಧ್ಯಾಯ ನಲವತ್ತ ಒಂದನೇ ವಚನದಲ್ಲಿ, ಆನಂದಿಸುವೆನು, ನಿಶ್ಚಯವಾಗಿ ಅವರನ್ನ ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು ಎಂದು ಹೇಳುತ್ತಾ ಇದೆ. ಅವರನ್ನು ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು ಎಂದು ಹೇಳುತ್ತಾ ಇದೆ. ಅದರ ಅರ್ಥ, ನಾನು ಅವರನ್ನ ಈ ವಿದೇಶದಲ್ಲಿ, ಈ ಪರದೇಶದಲ್ಲಿ ನಾನು ಸ್ಥಿರಪಡಿಸುವೆನು. ದುಡಿಯುವುದಕ್ಕಾಗಿ ನೀವು ವಿದೇಶಕ್ಕೆ ಹೋಗಿರಬಹುದು, ವಿದೇ ಬೇರೆ ರಾಜ್ಯಕ್ಕೆ ಹೋಗಿರಬಹುದು, ಬೇರೆ ಸ್ಥಳಗಳಿಗೆ ಹೋಗಿರಬಹುದು. ಆ ಸ್ಥಳದಲ್ಲಿ ದೇವರ ಉನ್ನತಿ ಬೇಕಾ? ಕೆಲವು ತಡೆಗಳಲ್ವಾ, ಬೇರೆ ದೇಶಕ್ಕೆ ಹೋಗಿರ್ತೀರಾ, ಪಾಸ್ಪೋರ್ಟ್ ಪ್ರಾಬ್ಲಮ್, ವೀಸಾ ಪ್ರಾಬ್ಲಮ್, ಕೆಲಸದಲ್ಲಿ ಪ್ರಾಬ್ಲಮ್, ಮೇಲಧಿಕಾರಿಗಳ ಟಾರ್ಚರ್, ವಿನಾಕಾರಣ ಈ ಕೆಲಸ ಏನಕ್ಕಪ್ಪ ನನಗೆ, ಈ ಜೀವಿತ ಏನಕ್ಕಪ್ಪ ಅನ್ನುಕೊಂಡುವಂಥ ರೀತಿಯಲ್ಲಿ ನೀವಿದ್ದೀರಾ. ದೇವರನ್ನು ಅವಲಂಬಿಸಿರಿ. ದೇವರೇ, ನಿನ್ನ ಕೈಗೆ ನನ್ನನ್ನು ಕೊಡುತ್ತಿದ್ದೇನೆ, ನಾನು ಹೋಗುವಂಥ ಜಾಗದಲ್ಲಿ ಈ ಥರ ಟಾರ್ಚರ್ ಇದೆ, ಈ ಥರ ನನಗೆ ವಿರೋಧ ಕಾರ್ಯಗಳಿದ್ದಾವೆ, ನೀನು ಕೃಪೆ ತೋರಿಸಬೇಕಯ್ಯ ಎಂದು ನೀವು ಬೇಡಿಕೊಳ್ಳುವುದಾದರೆ ದೇವರು ನಿಮಗೆ ಸಹಾಯ ಮಾಡುತ್ತಾರೆ. ಪ್ರೀತಿ ದೇವಜನವೇ, ಒಂದು ವಾಕ್ಯವನ್ನು ನಾನು ನಿಮಗೆ ಓದುತ್ತೇನೆ. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿಯೇ ಇಪ್ಪತ್ತ ಎಂಟನೇ ಅಧ್ಯಾಯ ಮೂರರಿಂದ ಆರು ವಚನಗಳು. ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು, ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನಕುರಿ ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು, ನಿಮ್ಮ ಪುಟ್ಟಿಗಳಿಗೂ ಕೊಡವೆಗಳಿಗೂ ಶುಭ ಉಂಟಾಗುವುದು, ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು ಎಂದು ಹೇಳುತ್ತಾ ಇದೆ. ಇಲ್ಲಿ ಹೇಳುತ್ತಿರುವಂಥ ಮಾತು ನಿಮಗೆ ಶುಭ ಉಂಟಾಗುವುದು, ಶುಭ ಉಂಟಾಗುವುದು ಅಂತ ಪದೇ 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 ಹೇಳುತ್ತಾ ಇದೆ. ಇದನ್ನು ಇಂಗ್ಲಿಷಲ್ಲಿ ಓದುವಾಗ ನನಗೆ ತುಂಬ ಚೆನ್ನಾಗಿ ಹಿಡಿಸಿತು. ಅಲ್ಲಿ ಹೇಳುತ್ತದೆ, the fruit of your womb ಅಂತ ಹೇಳುತ್ತದೆ. ಮೊದಲನೇದು the fruit of your womb ಅಂತ ಹೇಳಿದರೆ ನಿನ್ನ ಸಂತಾನ ಭಾಗ್ಯ. ಮನುಷ್ಯರಿಗೆ ಬೇಕಾಗಿರುವಂಥದ್ದು ಭವಿಷ್ಯ, ಸಂತಾನ ಭಾಗ್ಯ. ಅದು ಈ ವಾಕ್ಯಗಳಲ್ಲೆಲ್ಲ ನಾವು ನೋಡಿದ್ದೀವಲ್ವ. ದೇವರು ಹೇಳುತ್ತಿರುವಂಥ ಮಾತೇನೆಂದರೆ, ನಾನು ನಿನಗೆ blessed shall be the fruit of your womb, ನಿನ್ನ ಸಂತಾನಕ್ಕೆ ಶುಭ ಉಂಟಾಗುವುದು. ಎರಡನೆಯದು the fruit of your ground ಅಂತ ಹೇಳುತ್ತಾ ಇದೆ. ಅಂದರೆ ನಾನು ಹೇಳಿದ ಹಾಗೆ ಆ ಕಾಲಗಳಲ್ಲಿ ವ್ಯವಸಾಯಗಳು ಬಹಳ ಮುಖ್ಯವಾಗಿರುವಂಥದ್ದು. ಈಗಲೂ ಅನೇಕ ಹಳ್ಳಿಗಳಲ್ಲಿರುವಂಥವರು ವ್ಯವಸಾಯಗಳನ್ನೇ ನಂಬಿದ್ದೇವೆ. ದೇವರು ಹೇಳುತ್ತಿರುವಂಥ ಮಾತು the fruit of your ground, the fruit of your womb, the fruit of your ground. ನೀವು ಮಾಡುವಂಥ ಕೆಲಸ, ಕೆಲವರು ಆಫೀಸೇ ಅದೇ ನಿಮ್ಮ ವ್ಯವಸಾಯ ಭೂಮಿ, ಫ್ಯಾಕ್ಟರಿ, ಹಾಸ್ಪಿಟಲ್, ಒಂದು ವೇಳೆ ಯಾವುದೇ ಒಂದು ಕಂಪನಿ, ಯಾವುದೇ ಒಂದು ಆಫೀಸ್ ಯಾವುದೇ ಇರಬಹುದು, ಅದೇ ನಿಮ್ಮ ವ್ಯವಸಾಯ ಭೂಮಿ. ಬೇಸರಗೊಳ್ಳದೆ ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ದುಡಿಯಬೇಕು, ಯಜಮಾನರಿಗೆ ನೀವು ರೆಸ್ಪೆಕ್ಟ್ ಕೊಡಬೇಕು.
ಯಜಮಾನನಿಗೆ ನಾವು ಗೌರವ ಕೊಡುವುದಾದರೆ ಖಂಡಿತ ದೇವರು ಅವರ ದೃಷ್ಟಿಯಲ್ಲಿ ನಮಗೆ ಕರುಣೆಯನ್ನು ತೋರಿಸುವನು. ಒಂದು, the fruit of your womb, the fruit of your ground. ಆಮೇಲೆ ಹೇಳುತ್ತಾ ಇದೆ the fruit of your cattle. ಅಂದರೆ ಅಲ್ಲಿ ಹೇಳುತ್ತಿರುವಂಥ ಮಾತು ದನ, ಕುರಿ ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು. ಯಾವುದೇ ಆಗಲಿ, the fruit of your cattle, the increase of your herds ಅಂತ ಹೇಳ್ತಾ ಇದೆ. ಅಂದರೆ ನಿಮ್ಮ ಪುಟ್ಟಿಗಳಿಗೂ ಕೊಳವೆಗಳಿಗೂ ಶುಭ ಉಂಟಾಗುವುದು. And the young of your flock ಅಂತ ಫ್ಲಾಕ್ ಅಂತ ಕೂಡ ಹೇಳುತ್ತಾ ಇದೆ. ಅಂದರೆ ನಾವು ಏನೇ ಕೆಲಸ ಮಾಡ್ತಾ ಇರ್ಬೋದು, ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ಕೆಲಸ ಯಾವುದು ಅಂತ ಮುಖ್ಯ ಅಲ್ಲ, ಆದರೆ ಕರ್ತನನ್ನು ಅವಲಂಬಿಸಿದ್ದೇವಾ, ಕರ್ತನ ಚಿತ್ತದಂತೆ ನಡೆದುಕೊಳ್ಳುತ್ತಾ ಇದ್ದೇವಾ ಎಂಬುದು ಮಾತ್ರವೇ ಮುಖ್ಯವಾದಂಥ ಕಾರ್ಯ. ಪ್ರೀತಿಯ ದೇವಜನವೇ, ಇವತ್ತು ನಿಮಗೆ ಏನು ಅರ್ಥ ಆಗಿದೆಯೋ ನನಗೆ ಗೊತ್ತಿಲ್ಲ. ದೇವರಾತ್ಮ ನನ್ನ ಹೃದಯದಲ್ಲಿ ಇಟ್ಟಿದ್ದನ್ನು ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಅದೇನೆಂದರೆ, ದೇವರು ಹೇಳುತ್ತಾನೆ, ನಾನು ನನ್ನ ಮಕ್ಕಳನ್ನ ಬಡವರನ್ನಾಗಿ ಬಲಹೀನರನ್ನಾಗಿ ನೋಡುವುದಕ್ಕೆ ಇಷ್ಟ ಇಲ್ಲ, ಆದರೆ ಅವರ ದುಡಿಮೆಯು ನೀತಿ, ನ್ಯಾಯ ಮತ್ತು ನನ್ನನ್ನು ಅವಲಂಬಿಸಿಕೊಂಡಿರಬೇಕು ಎಂದು ಹೇಳುತ್ತದೆ. ಯೋಹಾನ ಹದಿನೈದು ಏಳು ಹೇಳಿದ ಪ್ರಕಾರವಾಗಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನೀವು ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು ಎಂದು ಹೇಳುತ್ತಾ ಇದೆ. ಹಾಗಾದರೆ ನಾವು ಆತನನ್ನು ಅವಲಂಬಿಸುವುದು, ಆತನಲ್ಲಿ ನೆಲೆಗೊಂಡಿರುವುದು, ಆತನ ಚಿತ್ತಕ್ಕೆ ಒಳಪಡುವಂಥದ್ದು ಮತ್ತು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವುದು, ಹೀಗೆ ಕೆಲವು ಕಾರ್ಯಗಳನ್ನು ನಾವು ಮಾಡಿದರೆ ದೇವರು ನಂಬಿಗಸ್ತನು ನಮ್ಮನ್ನು ಅನುಗ್ರಹಿಸುತ್ತಾನೆ. ಹಾಗಾದರೆ ನಾವು ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಂಡು, ದೇವರೇ, ನನ್ನ ಕುಟುಂಬದಲ್ಲಿ ಒಬ್ಬರು ದುಡಿತಾ ಇದ್ದಾರೆ, ನಾವೆಲ್ಲರೂ ತಿಂತಾ ಇದ್ದೇವೆ, ಅವರಿಗೆ ಬಲ ಕೊಟ್ಟಿದ್ದೀಯಾ, ಆದರೆ ನಾವು ಇನ್ನೂ ಅನೇಕರು ದುಡಿಯುವಂತೆ ಏನಾದರೂ ಒಂದು ಜಾಬನ್ನು, ಏನಾದರೂ ಒಂದು ಮಾರ್ಗವನ್ನು ನಮಗೆ ಮಾಡಿಕೊಡಿರಿ. ಆಗ ನನ್ನ ಗಂಡನಿಗೂ ಮನೆ ಹೆಂಡಲಿರುವ ಹೆಂಡತಿಗೂ ದುಡಿಮೆ ಮಾಡಿ ಒಬ್ಬರೇ ಕಷ್ಟಪಡುತ್ತಿರುವವರಿಗೆ ನಾವು ಬಲವಾಗಿ ಅಪ್ಪ ದೇವರೇ ನಾವು ಅವರಿಗೆ ಸಪೋರ್ಟ್ ಆಗಿ ನಿಲ್ಲಲಿಕ್ಕೆ ಸಾಧ್ಯವಾಗುತ್ತದೆ. ಆ ಮೂಲಕವಾಗಿ ಹನಿ ಹನಿ ಕೂಡಿದರೆ ಹಳ್ಳ ಎಂಬುದಾಗಿ ಹೇಳುವಂತೆ ಕುಟುಂಬದಲ್ಲಿ ಉನ್ನತಿಯು ಆಶೀರ್ವಾದವು ಪಡೆಯಲಿಕ್ಕೆ ಮೊದಲು ನಾವು ನಿಮ್ಮನ್ನು ಅನ್ನು ಅವಲಂಬಿಸಿ, ಆಶ್ರಯಿಸಿ, ಆಧಾರ ಮಾಡಿಕೊಂಡು ನಿನ್ನ ಚಿತ್ತದ ಪ್ರಕಾರ ನಡೆದು ಅಪಾಪ ನಿನ್ನ ರಾಜ್ಯಕ್ಕಾಗಿ ದುಡಿಯುವಾಗ ನೀವು ನಮ್ಮನ್ನ ಅಭಿವೃದ್ಧಿಪಡಿಸುತ್ತೀರಿ. ದೇವರೇ, ಜಕರಿಯನು ಹಾಗೆ ಸೇವಕ ಒಂದು ದೇವಭಕ್ತಿಯನ್ನು ಬೋಧಿಸುವವನಾಗಿದ್ದರೂ ಕೂಡ ನೀವು ಅವನನ್ನ ಅಭಿವೃದ್ಧಿಗೆ ತಂದಿರಿ ಎಂದು ನಿನ್ನ ವಾಕ್ಯ ಹೇಳುತ್ತದೆ. ಆತನನ್ನ ಮಾತ್ರ ಅಲ್ಲ, ಬೈಬಲಲ್ಲಿ ನೋಡುವಾಗ ಅನೇಕರನ್ನ ನೀವು ಅಭಿವೃದ್ಧಿಗೆ ತಂದಿದ್ದೀರಿ, ಆಶೀರ್ವಾದವನ್ನು ತಂದಿದ್ದೀರಿ. ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ವಂದನೆಗಳು. ಯೇಸುವೆ, ಈ ದಿನ ವಾಕ್ಯವನ್ನು ಇದುವರೆಗೂ ಕೇಳಿಸಿಕೊಂಡು ಅಪ್ಪ ನನ್ನನ್ನು ಕನಿಕರಿಸು, ನನ್ನ ಕುಟುಂಬವನ್ನು ಕನಿಕರಿಸು. ಒಬ್ಬರ ದುಡಿಮೆ, ಒಬ್ಬರ ಕಷ್ಟಾರ್ಜಿತ ನಮಗೆ ತೊಂದರೆ ಆಗ್ತಾ ಇದೆ. ಅವರು ಇನ್ನೂ ಅಪ್ಪ ದೇವರೇ ದುಡಿಯಲಿಕ್ಕೆ ಅವರಿಗೆ ಬಲ ಕೊಡು, ಅವರ ಕೆಲಸದ ಜಾಗದಲ್ಲಿ ತೊಂದರೆ ಬೇಡ, ನಾವು ಮಾಡುವ ಪ್ರತಿ ಕೆಲಸವನ್ನು ಆಶೀರ್ವದಿಸು. ಈಗೋ ನೀನು ಅಭಿವೃದ್ಧಿಗೆ ತರುತ್ತಿ ಎಂದು ನಾವು ನಂಬುತ್ತಾ ಇದ್ದೇವೆ. ಎಲ್ಲರನ್ನೂ ಅಭಿವೃದ್ಧಿಗೆ ತರುವವನು ನೀನು. ಯೋಬನನ್ನ ಅತಿ ಹೆಚ್ಚಾಗಿ ಆಶೀರ್ವದಿಸಿದಿ. ಅಬ್ರಹಾಮನನ್ನು ಏನೂ ಇಲ್ಲದವನಾಗಿ ಬಂದಾಗ ಆ ಪ್ರಾಂತದಲ್ಲೆಲ್ಲ ಐಶ್ವರ್ಯವಂತನನ್ನಾಗಿ ಮಾಡಿದಿ. ಅವನ ಮಗನು ಇಸಾಕನು ಯಾಕೋಬನನ್ನು ಕೂಡ ನೀನು ಆಶೀರ್ವದಿಸಿದ್ದಿ. ಅದೇ ರೀತಿಯಲ್ಲಿ ಅಪ್ಪ ಕರ್ತನೆ ದಾವೀದನನ್ನು ಸೊಲೊಮೋನನನ್ನು ಕೂಡ ನೀನು ಆಶೀರ್ವದಿಸಿದ್ದಿ. ಈ ದಿನ ನಮ್ಮನ್ನು ಕೂಡ ನೀನು ಆಶೀರ್ವದಿಸಲಿಕ್ಕೆ ಶಕ್ತನಾಗಿದ್ದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಎಲ್ಲರನ್ನ ನೀನು ಕನಿಕರಿಸು, ಕೃಪೆಯಿಂದ ತುಂಬಿಸು, ನಿನ್ನ ಆತ್ಮನ ಶಕ್ತಿಯಿಂದ ನಮ್ಮನ್ನು ಬಲಪಡಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು. ದೇವರು, ಯಾರೆಲ್ಲ ತಮ್ಮ ಆರೋಗ್ಯಕ್ಕಾಗಿ, ಕುಟುಂಬಕ್ಕಾಗಿ, ತಮ್ಮ ಆದಾಯಕ್ಕಾಗಿ, ಕೆಲಸ ಕಾರ್ಯಗಳ ಎಲ್ಲ ವಿಷಯಗಳಿಗಾಗಿ ಬೇಡಿಕೊಳ್ಳುತ್ತಾ, ಅಪ್ಪ ನಾನು ನಿನ್ನನ್ನು ಅವಲಂಬಿಸುವುದಕ್ಕೆ, ನಿನ್ನಲ್ಲಿ ಕರ್ತನೆ ನಾನು ನೆಲೆಗೊಂಡಿರುವುದಕ್ಕೆ, ನಿನ್ನ ಮೇಲೆ ಆತರ ಆಧಾರಗೊಳ್ಳುವುದಕ್ಕೆ, ನಿನ್ನನ್ನು ಆಶ್ರಯಿಸುವುದಕ್ಕೆ ನನಗೆ ಸಹಾಯ ಮಾಡು ಎಂದು ಕೇಳಿಕೊಳ್ಳುತ್ತಿದ್ದಾರೋ ಇವರನ್ನ ಹೇರಳವಾಗಿ ನಿನ್ನ ಕೃಪೆಯಿಂದ ಅನುಗ್ರಹಿಸು ಎಂದು ಬೇಡುತ್ತಾ ಇದ್ದೇವೆ. ಖಂಡಿತವಾಗಿಯೂ ನೀನು ಒಳ್ಳೆಯವನು, ಪವಿತ್ರನು. ದೇವರೇ, ನೀನು ಎಲ್ ಶಡಾಯಾದ ದೇವರು, ಸರ್ವಶಕ್ತನಾದ ದೇವರು, ಅಡೋನಾಯಾದ ದೇವರು, ನಿನಗೆ ಸ್ತೋತ್ರ. ನೀನು ನಿನ್ನ ಮಾತಿನಂತೆ ಅನುಗ್ರಹಿಸಿಕೊಡುತ್ತಿ ಎಂದು ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.